ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ಇಂಡೋ ನೇಪಾಳ್ ಅಂತಾರಾಷ್ಟ್ರೀಯ ಮಟ್ಟದ ಜಂಪ್ ರೋಪ್ ಚಾಂಪಿಯನ್ಶಿಪ್, ಕುಷ್ಟಗಿ ಹುಡುಗ ಗೆದ್ದ ಬಂಗಾರ ಬೆಳ್ಳಿ ಪದಕ. ನೇಪಾಳದ ಪೋಖರಾದಲ್ಲಿ ಜನವರಿ ಐದರಿಂದ ಎಂಟರವರೆಗೆ ನಡೆದ ಇಂಡೋ ನೇಪಾಳ್ ಅಂತಾರಾಷ್ಟ್ರೀಯ ಮಟ್ಟದ ಜಂಪ್ ರೋಪ್ ಚಾಂಪಿಯನ್ಶಿಪ್ ಎರಡ್ ಸಾವಿರದ ಇಪ್ಪತ್ತೈದನಲ್ಲಿ ಕರ್ನಾಟಕ ರಾಜ್ಯದ ಕ್ರೀಡಾಪಟುಗಳು ಭಾಗವಹಿಸಿ ಸಾಧನೆ ಮಾಡಿದ್ದು, ಅದರಲ್ಲಿ ಕುಷ್ಟಗಿಯ ಕ್ರೀಡಾಪಟು ಮಂಜುನಾಥ್ ಚೌಡ್ಕಿ ಬಂಗಾರ ಹಾಗೂ ಬೆಳ್ಳಿ ಪದಕಗಳನ್ನು ಪಡೆದು ಗಮನ ಸೆಳೆದಿದ್ದಾನೆ. ಅಂತಾರಾಷ್ಟ್ರೀಯ ಜಂಪ್ ರೋಪ್ ಚಾಂಪಿಯನ್ಶಿಪ್ನಲ್ಲಿ ಭಾರತ ತಂಡದಿಂದ ಒಟ್ಟು ಒಂದು ನೂರ ಐವತ್ತು ಕ್ರೀಡಾಪಟುಗಳು ಪ್ರತಿನಿಧಿಸಿದ್ದರು. ಇದರಲ್ಲಿ ಕರ್ನಾಟಕದಿಂದ ಒಂಬತ್ತು ಕ್ರೀಡಾಪಟುಗಳು ಭಾರತ ತಂಡವನ್ನು ಪ್ರತಿನಿಧಿಸಿ ಹದಿನೈದು ಪದಕಗಳನ್ನು ಗೆದ್ದಿದ್ದಾರೆ. ಅದರಲ್ಲಿ ನಾಲ್ಕು ಬಂಗಾರ, ಎಂಟು ಬೆಳ್ಳಿ ಹಾಗೂ ಮೂರು ಕಂಚಿನ ಪದಕಗಳು ಬಂದಿವೆ. ಹದಿನೆಂಟು ವರ್ಷದ ವಯೋಮಿತಿಯಲ್ಲಿ ಮೊಹಮ್ಮದ್ ಇರ್ಫಾನ್, ಕಿಶನ್ ಆರ್ ಪವಾರ್, ಉಲ್ಲಾಸ್ ಜಿಎಂ ಕ್ರೀಡಾಪಟುಗಳು ಡಬಲ್ ಡಚ್ ಸ್ಪೀಡ್ ಸ್ಪ್ರಿಂಟ್ನಲ್ಲಿ ಬೆಳ್ಳಿ ಪದಕವನ್ನು ಗೆದ್ದಿದ್ದಾರೆ. ಸಾನ್ವಿ ಎಂ ಹೆಗಡೆ ಕ್ರೀಡಾಪಟು ಸಿಂಗಲ್ ರೋಪ್ ಮೂವತ್ತು ಡಬಲ್ ಅಂಡರ್ನಲ್ಲಿ ಬೆಳ್ಳಿ ಪದಕವನ್ನು ಗೆದ್ದಿದ್ದಾರೆ. ಅದೇ ರೀತಿ ಸಿಂಗಲ್ ರೋಪ್ ಮೂರು ನಿಮಿಷ ಎಂಡೋರೆನ್ಸ್ನಲ್ಲಿ ಬೆಳ್ಳಿ ಪದಕ ಗೆದ್ದಿದ್ದಾರೆ. ದೀಪಕ್ ಪಾಟೀಲ್ ಕ್ರೀಡಾಪಟು ಸಿಂಗಲ್ ರೋಪ್ ಮೂರು ನಿಮಿಷ ಎಂಡೋರೆನ್ಸ್ನಲ್ಲಿ ಬಂಗಾರದ ಪದಕವನ್ನು ಗೆದ್ದಿದ್ದಾರೆ. ಸಿಂಗಲ್ ರೋಪ್ ಮೂವತ್ತು ಡಬಲ್ ಅಂಡರ್ನಲ್ಲಿ ಕಂಚಿನ ಪದಕವನ್ನು ಗೆದ್ದಿದ್ದಾರೆ. ಚೈತನ್ಯ ಬಿಎಸ್ ಕ್ರೀಡಾಪಟು ಸಿಂಗಲ್ ರೋಪ್ ಪೇರ್ ಫ್ರೀ ಸ್ಟೈಲ್ನಲ್ಲಿ ಬೆಳ್ಳಿ ಪದಕ ಗೆದ್ದಿದ್ದಾರೆ. ದೀಪಕ್ ಪಾಟೀಲ್, ಉಲ್ಲಾಸ್ ಜಿಎಂ ಇಪ್ಪತ್ತು ವರ್ಷದ ಮೇಲಿನ ವಯೋಮಿತಿಯಲ್ಲಿ ಸಿಂಗಲ್ ರೋಪ್ ಮೂವತ್ತು ಸೆಕೆಂಡ್ ಡಬಲ್ ಅಂಡರ್ನಲ್ಲಿ ಬಂಗಾರ ಗೆದ್ದಿದ್ದಾರೆ. ರವಿ ಭೀಮಪ್ಪ ಮಡಿವಾಳ್ ಸಿಂಗಲ್ ರೋಪ್ ಮೂವತ್ತು ಸೆಕೆಂಡ್ ಸ್ಪೀಡ್ನಲ್ಲಿ ಬೆಳ್ಳಿ ಪದಕ ಗೆದ್ದಿದ್ದಾರೆ. ಕೊಪ್ಪಳ ಜಿಲ್ಲೆಯ ಕುಷ್ಟಗಿಯ ಮಂಜುನಾಥ್ ಚೌಡ್ಕಿ ಎಂಬ ಕ್ರೀಡಾಪಟು ಸಿಂಗಲ್ ರೋಪ್ ಪೇರ್ ಫ್ರೀ ಸ್ಟೈಲ್ನಲ್ಲಿ ಬಂಗಾರದ ಪದಕವನ್ನು ಗೆದ್ದಿದ್ದಾರೆ. ಮಂಜುನಾಥ್ ಚೌಡ್ಕಿ ಹಾಗೂ ರವಿ ಭೀಮಪ್ಪ ಮಡಿವಾಳ್ ಸಿಂಗಲ್ ರೋಪ್ ಮೂವತ್ತು ಸೆಕೆಂಡ್ ಸ್ಪೀಡ್ನಲ್ಲಿ ಕಂಚಿನ ಪದಕವನ್ನು ಗೆದ್ದಿದ್ದಾರೆ. ಮಹಾರಾಜ ಕ್ರೀಡಾಪಟು ಸಿಂಗಲ್ ರೋಪ್ ಮೂರು ನಿಮಿಷ ಎಂಡೋರೆನ್ಸ್ನಲ್ಲಿ ಕಂಚಿನ ಪದಕವನ್ನು ಗೆದ್ದಿದ್ದಾರೆ. ರಾಜ್ಯ ತಂಡದ ಮ್ಯಾನೇಜರ್ ಮಹೇಶ್ ಹೆಗ್ಡೆ ಕ್ರೀಡಾಪಟುಗಳೊಂದಿಗೆ ಇದ್ದರು.
ಪೋಖರಾ ನೇಪಾಳದಲ್ಲಿ ಕರ್ನಾಟಕ ರಾಜ್ಯ ತಂಡದಿಂದ ಒಂಬತ್ತು ಕ್ರೀಡಾಪಟುಗಳು ಈ ಅಂತಾರಾಷ್ಟ್ರೀಯ ಜಂಪ್ ರೋಪ್ ಕ್ರೀಡೆಗೆ ಭಾರತ ದೇಶವನ್ನು ಪ್ರತಿನಿಧಿಸಿ ಪದಕಗಳನ್ನು ಮುಡಿಗೇರಿಸಿಕೊಂಡ ಕ್ರೀಡಾಪಟುಗಳಿಗೆ ರಾಜ್ಯ ಸಂಸ್ಥೆಯ ಗೌರವಾಧ್ಯಕ್ಷ ಮಾಜಿ ಶಾಸಕ ಅಮರೇಗೌಡ ಪಾಟೀಲ್ ಬಯ್ಯಾಪುರ್, ಮಹಾಪೋಷಕರಾದ ಶಾಸಕ ದೊಡ್ಡನಗೌಡ ಪಾಟೀಲ್, ಕರ್ನಾಟಕ ರಾಜ್ಯ ಜಂಪ್ ರೋಪ್ ಸಂಸ್ಥೆಯ ನಿರ್ದೇಶಕ ಅನಂತ ಜೋಶಿ, ಸಂಸ್ಥೆಯ ಉಪಾಧ್ಯಕ್ಷ ಅಬ್ದುಲ್ ಕರೀಂ ಒಂಟಳ್ಳಿ, ರಾಜ್ಯ ಜಂಪ್ ರೋಪ್ ಸಂಸ್ಥೆ ಕಾರ್ಯದರ್ಶಿ ಅಬ್ದುಲ್ ರಜಾಕ್ ಟೇಲರ್ ಹಾಗೂ ಕ್ರೀಡಾ ಪ್ರೇಮಿಗಳು ಅಭಿನಂದನೆ ಸಲ್ಲಿಸಿದ್ದಾರೆ.
Two minutes. Fifty.
Karnataka team coach Ravi sir.
Thirty. Forty-five.
ಆಡ್ಕ ಆಡ್ಕ. ಆಡು ಆಡು. ಹೊಡಿ ಇನ್ನ ಇನ್ನ ಇನ್ನೊಂದು ಸ ಬೋಡ. Three ninety.
Judges ready. Athletes ready. Set. Ten. Twenty.
ಮಧ್ಯಾಹ್ನ ಮಧ್ಯಾಹ್ನ ಬಿಡು.
Single team freestyle.